ಹಿಂದೂ ಧರ್ಮದ ಪ್ರಕಾರ ಹಾವುಗಳಿಗೆ ವಿಶೇಷ ಮಹತ್ವವಿದೆ. ಅನೇಕ ಜನರು ಹಾವುಗಳನ್ನ ದೇವತೆಗಳೆಂದು ಪರಿಗಣಿಸ್ತಾರೆ. ಅದಕ್ಕಾಗಿಯೇ ಪ್ರತಿ ವರ್ಷ ನಾಗರ ಪಂಚಮಿಯಂದು ಹಾವುಗಳನ್ನ ಪೂಜಿಸೋದು ವಾಡಿಕೆಯಾಗಿದೆ. ಹಾವುಗಳನ್ನ ಪೂಜಿಸೋದ್ರಿಂದ ಮನೆಯ ಪರಿಸ್ಥಿತಿ ಸುಧಾರಿಸುತ್ತದೆ ಎಂದು ಅನೇಕ ಭಾರತೀಯರು ಇನ್ನೂ ನಂಬುತ್ತಾರೆ. ಇದಲ್ಲದೆ ನಮ್ಮ ಪೂರ್ವಜರು ಸಹ ಹಾವುಗಳನ್ನ ಪೂಜಿಸ್ತಾ ಇದ್ರು. ಅದಕ್ಕಾಗಿಯೇ ತಮ್ಮ ಮನೆಗಳಿಗೆ ಪ್ರವೇಶಿಸಿದ ಅನೇಕ ಹಾವುಗಳನ್ನ ಯಾವುದೇ ಹಾನಿ ಮಾಡದೆ ಹೊರಗೆ ಬಿಡಲಾಗುತ್ತದೆ. ಇಂತಹ ಅನೇಕ ಘಟನೆಗಳು ಇಂದಿಗೂ ನಡೆದಿವೆ. ಹಾವುಗಳನ್ನ ಇನ್ನು ಅನೇಕ ಜನರು ದೇವರಿಗೆ ಸಮಾನವಾಗಿ ಪೂಜಿಸ್ತಾರೆ. ಅಂತಹ ಹಾವುಗಳು ಈಗ ದೇವಾಲಯಗಳಲ್ಲಿ ಕಾಣಿಸಿಕೊಳ್ತಿವೆ. ವಿಶೇಷವಾಗಿ ಕೆಲವು ಹಾವುಗಳು ನೇರವಾಗಿ ಶಿವ ದೇವಾಲಯಗಳಿಗೆ ಬಂದು ಶಿವಲಿಂಗದ ಮೇಲೆ ಕಾಣಿಸಿಕೊಳ್ಳುತ್ತವೆ. ಇವುಗಳಿಗೆ ಸಂಬಂಧಿಸಿದ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತಿರುತ್ತವೆ. ಈ ಹಿಂದೆ ಭಾರತದ ಒಂದು ರಾಜ್ಯದಲ್ಲಿ ಶಿವನ ಪ್ರತಿಮೆಯ ಕುತ್ತಿಗೆಗೆ ನಾಗರ ಹಾವು ಸುತ್ತಿಕೊಂಡಿರುವ ವಿಡಿಯೋ ಇಂಟರ್ನೆಟ್ನಲ್ಲಿ ವೈರಲ್ ಆಗಿತ್ತು. ಇದೀಗ ಶಿವಲಿಂಗದ ಮೇಲೆ ಕುಳಿತಿರುವ ಹಾವಿನ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಗರ್ಭಗುಡಿಯಲ್ಲಿರುವ ಲಿಂಗದ ಮೇಲೆ ನಾಗರ ಹಾವು ಕುಳಿತಿರೋದನ್ನ ಕಾಣಬಹುದಾಗಿದೆ. ಆದರೆ ಇದನ್ನ ಗಮನಿಸಿದ ಅರ್ಚಕರು ಹಾವಿನ ಜೊತೆಗೆ ಶಿವಲಿಂಗಕ್ಕೆ ವಿಶೇಷ ಆರತಿಯನ್ನು ಅರ್ಪಿಸಿದ್ದಾರೆ. ಇನ್ನ ಈ ಸಮಯದಲ್ಲಿ ಹಾವು ಯಾರ ಮೇಲೂ ದಾಳಿ ಮಾಡಿಲ್ಲ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಈ ಘಟನೆಯು ರಾಜಮಂಡ್ರಿಯ ಪುಷ್ಕರ ಘಾಟ್ನಲ್ಲಿರುವ ಶಿವ ದೇವಾಲಯದಲ್ಲಿ ನಡೆದಿರುವುದಾಗಿ ವಿಡಿಯೋದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಇದಲ್ಲದೆ ಈ ವಿಡಿಯೋದಲ್ಲಿ ಅಲ್ಲಿದ್ದ ಸ್ಥಳೀಯರು ಹಾವು ಹೇಗೆ ಬಂತು ಎಂಬುದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೀಡಿದ್ದಾರೆ. ವಾರಕ್ಕೊಮ್ಮೆ ಈ ಹಾವು ಗರ್ಭಗುಡಿಗೆ ಬರುತ್ತದೆಯಂತೆ. ಸುತ್ತಮುತ್ತಲಿನ ಜನರು ಅದನ್ನ ನೋಡಲೆಂದೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಿರ್ತಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಲಾಗಿದೆ. ಇಲ್ಲಿಯವರೆಗೆ ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಯನ್ನ ಪಡೆದಿರುವಂತಹ ವಿಡಿಯೋ ಇದು. ಇದಲ್ಲದೆ ನಾಗೇಂದ್ರ ರಾಯರ ತ್ರಿಲೋಕನಯನ ಎಂದು ಹಲವರು ಕಾಮೆಂಟ್ ಮಾಡಿದ್ದಾರೆ.